ಏನು ವಿಚಾರ ಮಾಡ್ತಾ ಇದೆಯಪ್ಪ ನೀನು? ಹಿಂದ ಮುಂದೆ ಗೊತ್ತಿಲ್ಲದೆ ಏನಾನು ಮಾತಾಡೋಕೆ ಹೋಗಬೇಡ, ಭಾಳ ದೊಡ್ಡ ತಪ್ಪು ಮಾಡ್ತಾ ಇದೀಯಾ. ಅದಕ್ಕೆ ಧರ್ಮ ಧರ್ಮಕ್ಕೆ, ಸಮಾಜ ಸಮಾಜಕ್ಕೆ ದ್ವಂದ್ವ ಹಚ್ಚಿ ನೀನು ಏನಂತಾರಲ್ಲ ಉರಿ ಹಚ್ಚಿ ಕಾಸ್ಕುವಂಥ ಕೆಲಸ ಮಾಡ್ತೀಯ. ಇಂಥ ಪಾಪ ಕಾರ್ಯ ಮಾಡಬೇಡ, ಕ್ಷಮಾಯಾಚನೆ ಮಾಡು. ಧರ್ಮಕ್ಕೆ ಕೈ ಹಾಕುವಂಥ ಕೆಲಸ ಮಾಡಬೇಡ. ಜೈನ ಧರ್ಮ ಪ್ರಾಚೀನ ಧರ್ಮ, ಎಲ್ಲರಿಗೂ ಲೇಸನ್ನು ಬಯಸ್ತಕ್ಕಂಥ ಧರ್ಮ. ನಮ್ಮ ತೀರ್ಥಂಕರವರು ಎಷ್ಟು ದಯಾನಿಧಿ ಅಂತ ಕೇಳಿದ್ರೆ ನಿನಗೆ ಅದೇನಾಗಿಲ್ಲ, ಆಗೋದು ಇಲ್ಲ, ಅದ್ರ ಮಹತ್ವ ನಿನಗೆ ಗೊತ್ತಿಲ್ಲ. ಸಮುದ್ರದ ಆಳವನ್ನು ಅಳೆಯೋದು ಒಂದು, ಜೈನ ಸಿದ್ಧಾಂತವನ್ನು ಅರಿಯೋದು ಒಂದು. ಕಪ್ಪೆ ಅಂತ ಕಪ್ಪೆ ಆನೆ ಕಾಲಾಗ ಸಿಕ್ಕ ಸತ್ರುನು ಭಗವಾನ್ ಮಹಾವೀರ್ ದರ್ಶನ ಮಾಡ್ಬೇಕನ್ನೋ ಭಾವನಾದಿಂದ ಆ ಕಪ್ಪೆ ಹಾದ್ಯಾಗ ಸತ್ರುನು ಸ್ವರ್ಗದಾಗ ದೇವಾಗಿ ಜನ್ಮ ತಗೊಂಡು ರಾಜ ಸೈನಿಕನಿಗಿಂತ ಮೊದಲು ಸಮೋಷನಕ್ಕೆ ಹೋಗಿ ದರ್ಶನ ಮಾಡಿದ್ದು ವರ್ಣನ ನಮ್ಮ ಗ್ರಂಥದಲ್ಲಿದೆ. ನೀಚ ಜಾತಿ ನಾಯಿ ಅಂತಿರಲ್ಲ, ಶ್ವಾನ ನಾಯಿ ಅಂತ ನಾಯಿ ಸಹಿತ ಸಾಯುವ ಸಮಯದಾಗ ನಮೋಕಾರ ಮಂತ್ರ ಉಪದೇಶ ಮಾಡ್ತಕ್ಕಂಥ ನಮ್ಮ ಜೀವಂತರ ಕುಮಾರ ಆ ನಮೋಕಾರ ಮಂತ್ರ ಕೇಳ್ತಾ ಕೇಳ್ತಾ ಪ್ರಾಣ ಬಿಟ್ಟಿದ್ರೆ ಆ ನಾಯಿ ಸತ್ತು ಸ್ವರ್ಗದಾಗ ದೇವಾಗಿ ಜನ್ಮ ತಗೊಂಡದ್ದು ವರ್ಣನೆ ನಮ್ಮಲ್ಲದ. ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಜೈನ ಧರ್ಮ ನೀ ಈ ರೀತಿ ಅನ್ಯಾಯ ಇದ್ರ ಮ್ಯಾಗ ಹೊರ್ಸಾಕತ್ತಿಲ್ಲ, ಅಪವಾದ ಹೊಸ ಎಂಥ ಮಹಾ ಮೂರ್ಖದಿ, ಸ್ವಲ್ಪ ವಿಚಾರ ಮಾಡು, ನಂತರ ಕ್ಷಮಾಯಾಚನೆ ಮಾಡಿ ನಿಂದು ಕಲ್ಯಾಣ ಆಗಲಿ, ಭಾರತ ದೇಶ ಸಂಸ್ಕೃತಿ ಉಳಿಲಿ. ನೀ ಒಪ್ಕೊಂಡ ಅಪ್ಕೊಂಡ ಧರ್ಮವನ್ನು ಉಳಿಸ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಕಾರ್ಯ ಮಾಡು, ಇಂಥ ಪಾಪ ಕಾರ್ಯ ಮಾಡಬೇಡ. ಓಂ ನಮಃ.